ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, basic to advance fundamental analysis 11ನೇ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋನಾಗ ನಾವು ವೀಕ್ಷಕರೇ ಕಂಪ್ನಿಗಳ ನೆಟ್ ಪ್ರಾಫಿಟ್ನಾಗ ವೀಕ್ಷಕರೇ ನೆಟ್ ಪ್ರಾಫಿಟ್ ತೋರಿಸ್ತಾವ, ಪ್ರಾಫಿಟ್ ಆ್ಯಂಡ್ ಲಾಸ್ ಸ್ಟೇಟ್ಮೆಂಟ್ನಾಗ ಸೇಲ್ಸನ್ನು ಆಗಿದ್ದು ತೋರಿಸ್ತಾವ. ಆದ್ರೂ ಕಂಪ್ನಿ ಕಡೆ ರೊಕ್ಕ ಬಂದಿರಂಗಿಲ್ಲ. ನಾನು ಕಂಪ್ನಿ ಕಡೆ ರೊಕ್ಕ ಬಂದಾವೋ ಇಲ್ಲೋ, ನೆಟ್ ಪ್ರಾಫಿಟ್ ಎಷ್ಟು ತೋರಿಸೈತಿ ಅಷ್ಟ ರೊಕ್ಕ ಬಂದಾವೋ ಇಲ್ಲೋ ಅಂತ ಯಾವ ಥರ ನಾವು ಕಂಡು ಹಿಡಿಬೋದು ಫಂಡಮೆಂಟಲ್ ಅನಾಲಿಸಿಸ್ನಾಗ ಅಂತ ಅದ್ರ ಬಗ್ಗೆ ಡೀಟೇಲ್ದಾಗ ಇವತ್ತಿನ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅಣ್ಣನ ವೀಕ್ಷಕರು, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ಮತ್ತು ವೀಕ್ಷಕರೇ, ನಾನು ಹಿಂದಿನ ವಿಡಿಯೋಗಳನ್ನು ನೋಡಿರ್ಕ್ಲ ಇದ್ರೆ ಆ ವಿಡಿಯೋಗಳ ಲಿಂಕ್ ಇಲ್ಲಿ I button ಅಥವಾ ಡಿಸ್ಕ್ರಿಪ್ಷನ್ ಕೊಟ್ಟೇನಿ. ಆ ವಿಡಿಯೋಗಳನ್ನು ನೋಡಿನ ಈ ವಿಡಿಯೋ ನೋಡ್ರಿ ಅಂದ್ರೆ ನಿಮ್ಗೆ ಕರೆಕ್ಟ್ fundamental analysis ಬಗ್ಗೆ ಬೇಸಿಕ್ ಟು ಅಡ್ವಾನ್ಸ್ ಎಲ್ಲ ಗೊತ್ತಾಗ್ತೈತಿ. ಎಲ್ಲ ವಿಡಿಯೋಗಳು ವೀಕ್ಷಕರೇ ಫ್ರೀದಾಗನೇ ಇದಾವ. ನಾನು ಲೈಕ್ ಮಾಡಿರ್ಕ್ಲ ಇದ್ರೆ ಅಥವಾ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕ್ಲ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿರಿ. ಬರೀ ವೀಕ್ಷಕರೇ, ಈಗ ನಾವು ತಿಳ್ಕೊಳ್ಳೋಣ. ವೀಕ್ಷಕರೇ, ಒಂದು ಉದಾಹರಣೆ ಮುಖಾಂತರ ನಾವು ತಿಳ್ಕೊಳ್ಳೋಣ. ನೋಡ್ರಿ, ಒಂದು ಅಂಗಡಿ ಇತ್ತಂತ ತಿಳ್ಕೊರಿ. ಅಂಗಡಿದಾವ ಏನು ಮಾಡ್ತಾನಂತಂದ್ರೆ ವೀಕ್ಷಕರೇ, ಟೇಬಲ್ಗಳನ್ನು, ಕಟ್ಕಿದ ಟೇಬಲ್ಗಳನ್ನು ಸೆಲ್ ಮಾಡ್ತಾನೆ ಈ ಅಂಗಡಿದವ. ಈ ಅಂಗಡಿ ವೀಕ್ಷಕರೇ ಒಬ್ಬವ ಗ್ರಾಹಕನ ಬಂದ. ಇವೇನು ಮಾಡ್ತಾನಂತಂದ್ರೆ ಈ ಅಂಗಡಿದವನ ಕಡೆ ನನಗೆ 1000 ಟೇಬಲ್ ಬೇಕಾ ಅಣ್ಣ, ನಂಗೆ ಟೇಬಲ್ ಕೊಡ, ಬಟ್ ಏನಂತಂದ್ರೆ ನನ್ನ ಕಡೆ ಈಗ ರೊಕ್ಕ ಇಲ್ಲ, ಅದ ಕಾರಣ ನಾ ಏನು ಮಾಡ್ತೇನಂತಂದ್ರೆ ಒಂದು ತಿಂಗಳೇ ಎಲ್ಲ ರೊಕ್ಕ ಕೊಡ್ತೇನೆ ಅಂತ ಅಂತಾನ. ಅಂಗಡಿದವ ವೀಕ್ಷಕರೇ ಯೋಚನೆ ಮಾಡ್ತಾನ, ಹೆಂಗಾದ್ರೂ ದೊಡ್ಡ ಆರ್ಡರ್ ಐತಿ, ಮನುಷ್ಯನೂ ಯಾಕೋ ಚಲೋ ಇದಾನ ಅನ್ಸತೈತಿ, ಅದ ಕಾರಣ ಈಗ ಕೊಟ್ಬಿಡುನು ರೊಕ್ಕ ಒಂದು ತಿಂಗಳೇ ತೊಗೊಂಬಿಡುನಂತ ಅಂಗಡಿ ನಾವು ವೀಕ್ಷಕರ ಟೇಬಲ್ ಆ ವ್ಯಕ್ತಿಗೆ ಕೊಟ್ಬಿಡ್ತಾನ. ಆತ್ರಿ, ಇದು ವ್ಯವಹಾರ ಮುಗೀತ. ಈಗ ಅಂಗಡಿದವ ಏನು ಮಾಡ್ತಾನೆ ನೋಡ್ರಿ, ಅಕೌಂಟಿಂಗ್ ಬುಕ್ ಇರ್ತೈತಲ್ಲ ರೀ, ಅದ್ರಾಗ ಏನು ಮಾಡ್ತಾನಂತಂದ್ರೆ ಅಂಗಡಿದವ, ಈಗ ನಾವು ಅಕೌಂಟಿಂಗ್ ಬುಕ್ ಅಥವಾ ನಾವು ಈಗ screener.inನಾಗ P&L statement ಅನ್ಬೋದು. P&L ಸ್ಟೇಟ್ಮೆಂಟ್ನಾಗ ವೀಕ್ಷಕರೇ ತೋರಿಸ್ಬಿಡ್ತಾನ, 1000 ಟೇಬಲ್ನ ಮಾರಿದ್ನಿ, ಸೇಲ್ಸ್ 1000 ಅಂತ ತೋರಿಸ್ತಾನ. ಮತ್ತು ವೀಕ್ಷಕರೇ ಪ್ರಾಫಿಟ್ ಎಷ್ಟಾಗಿರ್ತೈತಿ, ಎಕ್ಸಾಂಪಲ್ 1 ಲಕ್ಷ ಪ್ರಾಫಿಟ್ ಆತಂತನೂ ತೋರಿಸ್ಬಿಡ್ತಾನ. ನೋಡ್ರಿ ವೀಕ್ಷಕರೇ, ಬಟ್ ಆ ಕಂಪ್ನಿ ಕಡೆ, ಆ ಅಂಗಡಿದವನ ಕಡೆ ಇನ್ನ ರೊಕ್ಕ ಬಂದಿಲ್ಲ. ಅದು ಬರೇ ವೀಕ್ಷಕರೇ ಮಾತುಕತೆ ಆಗೈತಿ, ತೊಗೊಂಡು ಹೋಗ್ಯಾನ ಟೇಬಲ್ ಕೊಡ್ತೇನಂತ ಹೇಳ್ಯಾನ, ಬಟ್ ಇನ್ನ ಎಲ್ಲ ರೊಕ್ಕ ಅವ ಏನು 1 ಲಕ್ಷ ರೂಪಾಯಿ ಬರ್ಬೇಕಾಗಿತ್ತ, ಅವ ಇನ್ನೂ 1 ಲಕ್ಷ ರೂಪಾಯಿ ಬಂದಿಲ್ಲ. ಆದ್ರೆ ನಾವು P&L ಸ್ಟೇಟ್ಮೆಂಟ್ನಾಗ ಸೇಲ್ಸನ್ನು ತೋರಿಸ್ತಾನ, ನೆಟ್ ಪ್ರಾಫಿಟನ್ನು ತೋರಿಸ್ತಾನ. ಬಟ್ ಅವ್ರ ರೊಕ್ಕ ಬಂದಾವೋ ಇಲ್ಲೋ ಅಂತ ಹೆಂಗೆ ಗುರ್ತಾಗ್ತೈತಂತ ಈಗ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ಈಗ ನಾ screener.in ವೆಬ್ಸೈಟನ್ನು ಓಪನ್ ಮಾಡಿದ್ನಿ. ಇತರ ವೀಕ್ಷಕರೇ HULದ ಸ್ಟಾಕನ್ನು ಓಪನ್ ಮಾಡ್ಕೊಂಡೇನಿ. ನೋಡ್ರಿ, HUL stock ನಾವು ನೋಡ್ಬೋದು ನೀವು, ಇಲ್ಲಿ ತೋರಿಸಿದ ಇಷ್ಟರದ ಸೇಲ್ಸ್ ಆತ 63 ಕೋಟಿಗಿಂತನೂ ಹೆಚ್ಚು ಮಾರ್ಚ್ 2025ನಾಗ ಸೇಲ್ಸ್ ಆತಂತ ತೋರಿಸಿದ. ನೆಟ್ ಪ್ರಾಫಿಟ್ ನೋಡ್ಬೋದ, ಮಾರ್ಚ್ 2025ನಾಗ 10,600 ಕೋಟಿಗಿಂತನೂ ಹೆಚ್ಚು ನೆಟ್ ಪ್ರಾಫಿಟನ್ನು ನಾ ಗಳಿಸೇನಿ ಅಂತ ತೋರಿಸಿದ. ಬಟ್ ವೀಕ್ಷಕರೇ, ಇವೇನು 10,600 ಕೋಟಿಗಿಂತ ಹೆಚ್ಚು ರೊಕ್ಕ ತೋರ್ಸಾನ, ಈ ರೊಕ್ಕ ಕಂಪ್ನಿದ ಅಕೌಂಟ್ನಾಗ ಬಂದಾವೋ ಇಲ್ಲೋ, ಏನಿದು ಬರೇ ಉದಾರಿದ ರೊಕ್ಕ ತೋರ್ಸಾತಾನೋ ಅಂತ ಅದು ಈಗ ಹೆಂಗೆ ಕಂಡುಹಿಡಿಯೋದಂತ ಹೇಳ್ತೇನೆ ನೋಡ್ರಿ. ಅದು ಹೆಂಗೆ ಕಂಡು ಹಿಡಿಬೋದು ಅಂತಂದ್ರೆ ನಾವು ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟನ್ನು ನೋಡ್ಬೇಕಾಗ್ತೈತಿ. ಇಲ್ಲಿ ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ನಾಗ ಹೋದ್ರೆ ನಮಗೆ ಗುರ್ತಾಗ್ತೈತಿ.
ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ನಾಗ ಹಲವಾರು ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ಗಳು ಇರ್ತಾವ. ಹತ್ರ ನಮಗೆ ಮೇನ್ ಏನು ಬೇಕಂತಂದ್ರೆ ವೀಕ್ಷಕರೇ, cash flow from operating activity ಅಷ್ಟೇ ನಾವು ನೋಡ್ಬೇಕಾ. ಈಗ ವೀಕ್ಷಕರೇ, net profit, company net profit 10,600 ಕೋಟಿಗಿಂತ ಹೆಚ್ಚಾಗಿತ್ತ. ಆದ ಮತ್ತು ಇಲ್ಲಿ ಎರಡು ವೀಕ್ಷಕರಿಗೆ ಕೂಡಿಸ್ರ ಸೇಮ್ ಇದ್ರ ಕಂಪ್ನಿ ತಾವ ಚಲೋ ಇದಾನ, ಏನು ಲೆಕ್ಕ ಮಾಡ್ಯಾನ ಅದ ನಮ್ಗೆ ಇಲ್ಲಿ ತೋರ್ಸಾತಾನ ಅಂತ ಗುರ್ತಾಗ್ತೈತಿ. ಚಲೋ ಕಂಪ್ನಿ, ಚಲೋ ಪ್ರಮೋಟರ್ಸ್, ಎಲ್ಲ ವೀಕ್ಷಕರೇ ಟ್ರಾನ್ಸ್ಪರೆಂಟ್ ಐತಿ ಕಂಪ್ನಿ ಚಲೋ ಅಂತ ನಮಗೆ ಗುರ್ತಾಗ್ಬಿಡ್ತೈತಿ. ಈಗ ನೋಡ್ರಿ ವೀಕ್ಷಕರೇ, ನಾ ಬರೇ ನಿಮಗೆ ಒಂದ ವರ್ಷದ ತೋರ್ಸಿನಿ, ಬಟ್ ಒಂದ ವರ್ಷದ ನಾವು ನೋಡ್ರೆ ನಮಗೆ ಕರೆಕ್ಟ್ ಗುರ್ತಾಗಿಲ್ಲ, 5 ವರ್ಷದ ನಾವು ನೋಡ್ಬೇಕಾಗ್ತೈತಿ. ಈಗ ಒಂದು ಸಿಂಪಲ್ ವೀಕ್ಷಕರೇ ಉದಾಹರಣೆ ಅಥವಾ ಒಂದು ಸ್ಟ್ರಾಟಜಿ ಹೇಳ್ತೀನಿ, ಅದ್ರ ಮುಖಾಂತರ ನೀವು ತಿಳ್ಕೊಬೋದು ಕರೆಕ್ಟಾ. ಮಾರ್ಚ್ 2020ರಿಂದ ಅಂದ್ರೆ ಈಗ ಎಕ್ಸಾಂಪಲ್ ತೊಗೊಳತೀನಿ ನಾ, ಯಾವಾಗೂ ಹೇಳ್ತೀನಿ 5 ವರ್ಷದ ನೆಟ್ ಪ್ರಾಫಿಟನ್ನು ಕೂಡಿಸ್ಬೇಕಾಗ್ತೈತಿ. ಈಗ HULದ ವೀಕ್ಷಕರೇ 5 ವರ್ಷದ ನೆಟ್ ಪ್ರಾಫಿಟನ್ನು ನಾವು ಮೊದಲ ಕೂಡ್ಸೋನು. ನೋಡ್ಬೋದು 2020ನಾಗ 6,756 ಕೋಟಿ ಪ್ರಾಫಿಟ್ ಆತ HULಗೆ. ಮತ್ತು ವೀಕ್ಷಕರೇ ನೋಡ್ಬೋದು 21ನಾಗ 7,999 ಕೋಟಿ ಪ್ರಾಫಿಟ್ ಆತ. ಮತ್ತು 2022ನಾಗ 8,892 ಕೋಟಿ ಪ್ರಾಫಿಟ್ ಆತ. 2023ನಾಗ 10,143 ಕೋಟಿ ಪ್ರಾಫಿಟ್ ಆತ. ಮತ್ತು ವೀಕ್ಷಕರೇ 2024ನಾಗನು 10,282 ಕೋಟಿ ಪ್ರಾಫಿಟ್ ಆತ. ಮತ್ತು 2025ನಾಗ 10,671 ಕೋಟಿ ಪ್ರಾಫಿಟ್ ಆಗೈತಿ. ಟೋಟಲ್ ಮಾಡ್ರೆ ಎಷ್ಟು ಬಂತ್ರಿ ನೋಡ್ಬೋದು ನೀವು, 54,743 ಕೋಟಿ ಬಂತ. ವೀಕ್ಷಕರೇ HUL Hindustan Unilever company 5 ವರ್ಷನಾಗ net profit 54,743 ಕೋಟಿ ಮಾಡೈತಿ ಅಂತ ನಮ್ಗೆ PNL ಸ್ಟೇಟ್ಮೆಂಟ್ನಾಗ ಗುರ್ತಾತ. ಬಟ್ ನಾನು ನಿಮಗೆ ಹೇಳಿದ್ನಿ PNL ಸ್ಟೇಟ್ಮೆಂಟ್ನಾಗ ಉದಾರಿ ಕೊಟ್ಟಿದ್ದನ್ನು ವೀಕ್ಷಕರು ಇಲ್ಲಿ ಬರೆದು ಬಿಡ್ತಾರ, ಬಟ್ ಅವ್ರ ರೊಕ್ಕ ಬಂದಿರಂಗಿಲ್ಲ. ಅನಾನ ಅದು ಬರದ ರೊಕ್ಕ ಬರಲಿಲ್ಲ ಅಂತಂದ್ರೆ ಏನೂ ಉಪಯೋಗ ಇಲ್ಲ ಕಂಪ್ನಿಗೆ. ಅನಾನ ಇಷ್ಟು ರೊಕ್ಕ, ಎಷ್ಟು ರೊಕ್ಕ ರೀ, 54,743 ಕೋಟಿ ಖರೇನ ಬಂದಾವು ಇಲ್ಲೋ ಅಂತ ಅದು ಹೆಂಗೆ ಗುರ್ತಾಗ್ತೈತೆ ಅಂತಂದ್ರೆ ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ನಾಗ ಹೋಗೋದ. ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ನಾಗ ಕ್ಯಾಶ್ ಫ್ಲೋ ಫ್ರಾಮ್ ಆಪ್ರೇಟಿಂಗ್ ಆ್ಯಕ್ಟಿವಿಟಿದ 5 ವರ್ಷಕ್ಕೆ ಏನಿದ್ದಾವಲ್ಲ ರೀ ನಂಬರ್ಸ್ ಅದನ್ನು ಕೂಡಿಸ್ಬೇಕು. ಈಗ ನಾವು ನೆಟ್ ಪ್ರಾಫಿಟ್ನಾಗಿಂದ 5 ವರ್ಷದ ಕೂಡಿಸಿದ್ದು, ಈಗ ಇಲ್ಲಿನೂ 5 ವರ್ಷದ ಕೂಡ್ಸೋನು ಆಪ್ರೇಟಿಂಗ್ ಆ್ಯಕ್ಟಿವಿಟಿದಿಂದ ಕ್ಯಾಶ್ ಫ್ಲೋ ಫ್ರಾಮ್. ನೋಡ್ಬೋದು 2020ನಾಗ ಕ್ಯಾಶ್ ಫ್ಲೋ ಫ್ರಾಮ್ ಆಪ್ರೇಟಿಂಗ್ ಆ್ಯಕ್ಟಿವಿಟಿನಾಗ ವೀಕ್ಷಕರೇ 7,623 ಕೋಟಿ ಜಮಾ ಅದು ಬ್ಯಾಂಕ್ನಾಗ HULದ. ಮತ್ತು ವೀಕ್ಷಕರೇ ನೋಡ್ಬೋದು 2021ನಾಗ 9,163 ಕೋಟಿ ಜಮಾ ಅದು. 2022ನಾಗ 9,048 ಕೋಟಿ ಜಮಾ ಅದು. ಮತ್ತು 2023ನಾಗ 9,991 ಕೋಟಿ ಜಮಾ ಅದು. 2024ನಾಗ 15,469 ಕೋಟಿ ಜಮಾ ಅದು. ಮತ್ತು ವೀಕ್ಷಕರೇ 2025ನಾಗ 11,886 ಕೋಟಿ ಜಮಾ ಅದು. ಟೋಟಲ್ ಮಾಡ್ರೆ ಎಷ್ಟು ಬಂತ್ರಿ, 63,180 ಕೋಟಿ ಬಂತ.
ಹೆಚ್ಚು ಬಂತ್ರಿ ವೀಕ್ಷಕರೇ. ನೆಟ್ ಪ್ರಾಫಿಟ್ 54,000 ಕೋಟಿ ಸುಮಾರು ಎಲ್ಲೋ ಬಂದಿತ್ತು, 54,600 ಏನು ಈ ಥರ. ಬಟ್ ಇಲ್ಲಿ 63,000 ಕೋಟಿ ಬಂತ್ರಿ ವೀಕ್ಷಕರೇ. ಯಾಕೆ ಈ ಥರ ಬಂತ್ರಿ? ಯಾಕೆ ಬಂತಂತಂದ್ರೆ ವೀಕ್ಷಕರೇ, ಒಂದೊಂದು ಸಲ 5 ವರ್ಷ ಹಿಂದೆ ಅವರೇ ಉದಾರಿ ಇರ್ತಾವ, ಈಗ ಬಂದವ, ಅದ ಕಾರಣ ಹೆಚ್ಚು ಬಂತ. ಯಾವಾಗನೂ ಹೇಳ್ತೇನೆ ನೋಡ್ರಿ, ಹೆಚ್ಚೇನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ನೆಟ್ ಪ್ರಾಫಿಟ್ 5 ವರ್ಷದ ನೆಟ್ ಪ್ರಾಫಿಟನ್ನು ಕೂಡಿಸ್ರಿ, ಮತ್ತು 5 ವರ್ಷದ ಕ್ಯಾಶ್ ಫ್ಲೋ ಫ್ರಮ್ ಆಪ್ರೇಟಿಂಗ್ ಆ್ಯಕ್ಟಿವಿಟಿದ 5 ವರ್ಷದ ಏನೈತಿ ನಂಬರ್ಸ್ ಕೂಡಿಸ್ರಿ. ಎರಡು ವೀಕ್ಷಕರೇ ಸೇಮ ಬಂತ. ನೆಟ್ ಪ್ರಾಫಿಟ್ ಮತ್ತು cash flow from operating activity ಎರಡು ಲೆಕ್ಕ ಸೇಮ ಬಂದು ಅಥವಾ ಅದಕ್ಕಿಂತ ಹಿಂದೆ ಮುಂದೆ ಸ್ವಲ್ಪ 5-6% ಹಿಂದೆ ಮುಂದೆ ಬಂತಂದ್ರೆ ನಡಿತೈತಿ. ಎಲ್ಲ ಸೇಮ ಬಂತಂದ್ರೆ ಕಂಪ್ನಿ ಚಲೋ ಐತಿ, ಕಂಪ್ನಿ ಪ್ರಮೋಟರ್ಸ್ ಚಲೋ ಇದ್ದಾರೆ, ಎಲ್ಲ ಲೆಕ್ಕಾಚಾರ ಕರೆಕ್ಟ್ ಇಟ್ಟಾರ ಮತ್ತು ವೀಕ್ಷಕರೇ ಟ್ರಾನ್ಸ್ಪರೆಂಟ್ ಐತಿ ಇದು ಕಂಪ್ನಿ ಅಂತ ಗುರ್ತಾಗ್ತೈತಿ. ಇದು ವೀಕ್ಷಕರು ಒಂದು ಚಲೋ ಕಂಪ್ನಿದ ಉದಾಹರಣೆ ನಿಮ್ಗೆ ಕೊಟ್ನಿ. ಯಾವಾಗನೂ ನೆಟ್ ಪ್ರಾಫಿಟ್ ಎಷ್ಟು ಬಂದೈತಿ ಅಷ್ಟ ವೀಕ್ಷಕರೇ ಕ್ಯಾಶ್ ಫ್ಲೋ ಫ್ರಮ್ ಆಪ್ರೇಟಿಂಗ್ ಆ್ಯಕ್ಟಿವಿಟಿನೂ ಅಷ್ಟ ಬಂದಿತ್ತಂದ್ರೆ ಬೆಸ್ಟ್. ಬಟ್ 5 ವರ್ಷದನ ಕೂಡಿಸ್ಬೇಕಾಗ್ತೈತಿ. ಒಂದು ವರ್ಷದ 2 ವರ್ಷದ ಕೂಡಿಸ್ರೆ ನಿಮ್ಗೆ ಕರೆಕ್ಟ್ ಲೆಕ್ಕ ಗುರ್ತಾಗಿಲ್ಲ. ಯಾಕಂತಂದ್ರೆ ಒಬ್ರೊಬ್ರು ಹಿಂದೆ ಮುಂದೆ ರೊಕ್ಕ ಕೊಡ್ತಿರ್ತಾರ. ನಾನು 5 ವರ್ಷದ ಕೂಡಿಸ್ರೆ ನಿಮ್ಗೆ ಕರೆಕ್ಟ್ ಗೊತ್ತಾಗ್ತೈತಿ. ಈಗ ನಾವು ಕೆಟ್ಟ ಕಂಪ್ನಿದ ಉದಾಹರಣೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಇದು ಒಂದು ಕಂಪ್ನಿ ತೆಗದ್ನಿ, ಇದ್ರದ್ದು ಉದಾಹರಣೆ ಮುಖಾಂತರ ತಿಳ್ಕೊಳ್ಳೋಣ. ಇದ್ರದನ್ನು ನಾವು 5 ವರ್ಷದ ವೀಕ್ಷಕರೇ ನೆಟ್ ಪ್ರಾಫಿಟನ್ನು ಕೂಡ್ಸೋಣ. ಫಸ್ಟ್ ನೋಡ್ಬೋದು ಎಷ್ಟಾಗೈತಿ. 2020ರಾಗ ನೋಡ್ಬೋದು ವೀಕ್ಷಕರೇ, ಕಂಪ್ನಿ 2 ಕೋಟಿ ಗಳಿಸೈತಿ. 2021ರಾಗ 3 ಕೋಟಿ ಗಳಿಸೈತಿ. 2022ರಾಗ 11 ಕೋಟಿ ಗಳಿಸೈತಿ. 2023ರಾಗ ನೋಡ್ಬೋದು ನೀವು 23 ಕೋಟಿ ಗಳಿಸೈತಿ. 2024ರಾಗ ನೋಡ್ಬೋದು ನೀವು 53 ಕೋಟಿ ಗಳಿಸೈತಿ. ಮತ್ತು 2025ರಾಗ ನೋಡ್ಬೋದು ಅಥವಾ TTM trailing 12 ಮಂತ್ಸ್ನಾಗ 87 ಕೋಟಿ ಗಳಿಸೈತಿ. ಟೋಟಲ್ ಎಷ್ಟಾತ್ರಿ? 179 ಕೋಟಿ ವೀಕ್ಷಕರು ಈ ಕಂಪ್ನಿ ಗಳಿಸೈತಿ 5 ವರ್ಷನಾಗ. ಈಗ ಕ್ಯಾಶ್ ಫ್ಲೋ ಫ್ರಮ್ ಆಪ್ರೇಟಿಂಗ್ ಆ್ಯಕ್ಟಿವಿಟಿನಾಗ 5 ವರ್ಷದ ನಾವು ಕೂಡಿಸಿರ ನೋಡ್ಬೋದು. 2020ರಿಂದ ವೀಕ್ಷಕರಿಗೆ ನಾವು ಕೂಡಿಸಿರ ಎಷ್ಟು ಬರ್ತೈತೆ ಅಂತ ನೋಡೋಣ. ಎಷ್ಟು ಬಂತ್ರಿ? 179 ಕೋಟಿ ನೆಟ್ ಪ್ರಾಫಿಟ್ ಬಂದೈತಿ. ಈಗ ಇದು ಕೊಡ್ಸುನು ನೋಡ್ಬೋದು. 2022ರಾಗ ಮೈನಸ್ 15 ಕೋಟಿ, ಅದು ಹಿಡಿಯೋದ ಬೇಡ. ಮತ್ತು ವೀಕ್ಷಕರು 2021ರಾಗ ನೋಡ್ಬೋದು ಎಷ್ಟು ಗಳಿಸೈತ್ರಿ? 6 ಕೋಟಿ ಗಳಿಸೈತಿ. ಪ್ಲಸ್ ಮಾಡೋನು, ಗಳಿಸೈತಿಲ್ಲ, ಬಂದೈತಿ ಕಂಪ್ನಿ ಕಡೆ ಅಷ್ಟು ರೊಕ್ಕ. 2022ರಾಗನು ಮೈನಸ್ 50 ಕೋಟಿ ಕಂಪ್ನಿ ಕಡೆ ಬರೋದು ಬಿಟ್ಟು ಕಂಪ್ನಿ ಕಡೆಯಿಂದ ಹೋಗೈತಿ ವೀಕ್ಷಕರೇ ಮೈನಸ್ 50 ಕೋಟಿ. 2023ರಾಗ ನೋಡ್ಬೋದು ವೀಕ್ಷಕರೇ, ಕಂಪ್ನಿ ಕಡೆ 115 ಕೋಟಿ ಬಂದೈತಿ. 2024ರಾಗೂ ಕಂಪ್ನಿ ಕಡೆ ಏನೂ ಬಂದಿಲ್ಲ. ಟೋಟಲ್ ಎಷ್ಟಾತ್ರಿ? ಬರೀ 121 ಕೋಟಿ ಅಷ್ಟೇ ಬಂದೈತೆ 5 ವರ್ಷನಾಗ. ಬಟ್ ನೆಟ್ ಪ್ರಾಫಿಟ್ ಎಷ್ಟು ಗಳಿಸೈತ್ರಿ 5 ವರ್ಷನಾಗ? 170 ಕೋಟಿಗಿಂತ ಹೆಚ್ಚು ನೆಟ್ ಪ್ರಾಫಿಟ್ ಗಳಿಸಿತ್ತ. ಬಟ್ ಕಂಪ್ನಿ ಕಡೆ 121 ಕೋಟಿ ಅಷ್ಟೇ ಬಂದೈತಿ ಅಂತಂದ್ರೆ ವೀಕ್ಷಕರೇ, ಇದು ಕಂಪ್ನಿ ಕಡೆ ಅಲ್ಲಿ ಪಾಪ ಉಧಾರ ಕೊಟ್ಟಾರ, ಎಲ್ಲಿ ವೀಕ್ಷಕರೇ ಹಂಗೆ ಕೊಟ್ಟಾರ ಉಧಾರ ಮ್ಯಾಗ ಅವ್ರ ರೊಕ್ಕ ವಾಪಸ್ ಬಂದಿಲ್ಲ, ಈ ಕಂಪ್ನಿಗೆ ಇಷ್ಟು ಲಾಸ್ ಆಗೈತಂತ ನಾವು ಅನ್ಬೋದ. ನಾನು ವೀಕ್ಷಕರೇ ಯಾವಾಗನೂ ಹೇಳ್ತೀನಿ, ಚಲೋ ಕಂಪ್ನಿ ಸಂಕೇತ ಹೆಂಗಂತಂದ್ರೆ ನೆಟ್ ಪ್ರಾಫಿಟ್ ಮತ್ತು ಕ್ಯಾಶ್ ಫ್ಲೋ ಎರಡು ವೀಕ್ಷಕರೇ ಸೇಮ್ ನಂಬರ್ ಬಂದು ಅಂತ ತಿಳ್ಕೊರಿ 5 ವರ್ಷದ ಅಥವಾ 4-5% ಹಿಂದೆ ಮುಂದೆ ಬಂದ್ರೂ ನಡಿತೈತಿ. ಹಂಗೇನ್ರಿ ಬಂತಂದ್ರೆ ಆ ಕಂಪ್ನಿ ಚಲೋ ಐತಿ ಅಂತ ನಾವು ಅಂತೀವಿ. ಇದು ವೀಕ್ಷಕರೇ ಫಂಡಮೆಂಟಲ್ ಅನಾಲಿಸಿಸ್ನಾಗ ಭಾಳ ಇಂಪಾರ್ಟೆಂಟ್ ಭಾಗವನ್ನು ವಹಿಸ್ತೈತಿ. ಬಟ್ ಭಾಳ ಇನ್ವೆಸ್ಟರ್ಸ್ ಇದು ನೋಡಂಗಿಲ್ಲ. ಇದು ನೋಡೋದ್ರಿಂದ ಕಂಪ್ನಿದು ವೀಕ್ಷಕರೇ ಪ್ರಮೋಟರ್ಸನ್ನು ಯಾವ ಥರ ಇದ್ದಾರ, ಅವ್ರ ಗುಣಾನು ಯಾವ ಥರ ಐತಂತನೂ ನಮಗೆ ಗುರ್ತಾಗ್ಬಿಡ್ತೈತಿ. ಯಾವಾಗನೂ ಮೇನ್ ಫಂಡಮೆಂಟಲ್ ಅನಾಲಿಸಿಸ್ನಾಗ ವೀಕ್ಷಕರೇ ಲೆಕ್ಕ ಲೆಕ್ಕಗಳು ಕರೆಕ್ಟ್ ಇತ್ತಂತಂದ್ರೆ ಕಂಪ್ನಿ ಕರೆಕ್ಟ್ ಐತಿ ಅಂತ ನಾವು ಅನ್ಬೋದು. ಕಂಪ್ನಿ ಲಾಸ್ ಮಾಡ್ತಿದ್ರು ಲಾಸ್ ಅಂತ ಬರಿಬೇಕು. ಆ ಲಾಸ್ ಮಾಡೈತಿ ಬಟ್ ವೀಕ್ಷಕರೇ ಅದು ಚಲೋ ಅಂತ ತೋರಿಸ್ರ ಅದು ತಪ್ಪಾಗ್ತೈತಿ. ನಾನು ಈ ಥರ ನಾವು ಕಂಡು ಹಿಡಿಬೋದು, ನೆಟ್ ಪ್ರಾಫಿಟ್ ಆಗೈತಿ ಬಟ್ ಕಂಪ್ನಿ ಕಡೆ ಅಷ್ಟು ರೊಕ್ಕ ಬಂದೈತಿ ಇಲ್ಲೋ ಅಂತ. ಇದು ನಿಮ್ಗೆ ಗುರ್ತಾಗಿರ್ಬೋದು ಅಂತ ನನಗನ್ನಿಸ್ತೈತಿ. ಸ್ವಲ್ಪ ಕಾಂಪ್ಲಿಕೇಟೆಡ್ ವಿಡಿಯೋ ಇತ್ತ ಅಂದ್ರೆ ನಿಮಗೆ ತಿಳಿದಿಲ್ಲ ಅಂತಂದ್ರೆ ನಾ ಎಷ್ಟಾಗ್ತೈತೆ ಅಷ್ಟು ಸರಳ ರೀತಿಯಿಂದ ನಿಮ್ಗೆ ತಿಳ್ಸಾಕ ಪ್ರಯತ್ನವನ್ನು ಪಟ್ಟೇನಿ. ಇನ್ನೊಂದು ಸಲ ಈ ವಿಡಿಯೋನ ಹೋಗಿ ನೋಡ್ರಿ, ಅಂದ್ರೆ ನಿಮ್ಗೆ ಇನ್ನೂ ಡೀಟೇಲ್ದಾಗ ಕರೆಕ್ಟ್ ಗುರ್ತಾಗ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಇನ್ನು ಮುಂದೆ ಇನ್ನೂ fundamental analysis ಬಗ್ಗೆ ಭಾಳ ಇನ್ನೂ ಕಲಿಯೋದೈತಿ. ಇದಕ್ಕೆ ನಾ ಕಲ್ಸೇನಿ, ಇದು ನಿಮಗೆ ಗುರ್ತಾಗೈತೆ ಅಂತ ವೀಕ್ಷಕರೇ. ಈಗ ಯಾವ ಸ್ಟಾಕ್ ಈ ಥರ ಇದಾವ, ಚಲೋ ಇದಾವ, ನೆಟ್ ಪ್ರಾಫಿಟ್ 5 ವರ್ಷದ ಎಷ್ಟೈತಿ ಅಷ್ಟೇ correct, cash flow from operating ಆ್ಯಕ್ಟಿವಿಟಿದನ್ನು 5 ವರ್ಷದ ಕರೆಕ್ಟ್ ಲೆಕ್ಕ ಬರತೈತೆ ಅಂತ ಅಂಥ ಕಂಪ್ನಿಗಳನ್ನು ಬಾಯ್ ಮಾಡಕ್ಕೆ ಹೋಗ್ಬೇಡ್ರಿ. ಇದು ಒಂದು ವಿಧಾನ. ಇನ್ನೂ ವೀಕ್ಷಕರೇ ಭಾಳ ಈ ಥರ ವಿಧಾನವನ್ನು ಕಲ್ದಕ್ಕೆ ನಾವು ಒಂದು ಸ್ಟಾಕನ್ನು ಬಾಯ್ ಮಾಡ್ತೀವಿ. ಅದಾನ ವೀಕ್ಷಕರೇ, ಅದ್ರ ಬಗ್ಗೆ ನಾವು ಇನ್ನೂ ಮುಂದಿನ ವಿಡಿಯೋಗಳನ್ನ ನಾವು ಕಲಿಯೋನು. ಅನಾನ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಲಿಲ್ಲ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದಾಗ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.